ನಮಸ್ಕಾರ. ಭಾರತದ ಜಿಎಸ್ಟಿ ಸಿಸ್ಟಮ್ನಲ್ಲಿ ಒಂದು ದೊಡ್ಡ, ಅಂದ್ರೆ ಬಹಳ ದೊಡ್ಡ ಬದಲಾವಣೆಯಾಗಿದೆ. ಈ ಬಗ್ಗೆ ದೇಶಾದ್ಯಂತ ಚರ್ಚೆ ನಡೀತಿದೆ. ಹಾಗಾದ್ರೆ ಈ ಹೊಸ ಬದಲಾವಣೆ ನಮ್ಮೆಲ್ಲರ ಜೇಬಿನ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಅಂತ ಒಂದೊಂದಾಗಿ ನೋಡೋಣ ಬನ್ನಿ.
ನೋಡಿ, ಈ ಬದಲಾವಣೆ ಬರೋಕ್ಕೂ ಮುಂಚೆ ಜಿಎಸ್ಟಿ ಬಗ್ಗೆ ಕೇಳಿ ಬರ್ತಿದ್ದ ಸಾಮಾನ್ಯ ಟೀಕೆ ಅಂದ್ರೆ ಅದಕ್ಕೊಂದು ಅಡ್ಡ ಹೆಸರೇ ಇತ್ತು, ಗಬ್ಬರ್ ಟ್ಯಾಕ್ಸ್ ಅಂತ. ಹೌದು, ಇದು ಜನರ ಮೇಲೆ ತುಂಬಾ ತೆರಿಗೆಯ ಹೊರೆ ಹಾಕ್ತಿದೆ, ಸುಲಿಗೆ ಮಾಡ್ತಿದೆ ಅನ್ನೋ ಒಂದು ಭಾವನೆ ಇತ್ತು.
ಸರಿ, ಇವತ್ತು ನಾವು ಈ ದೊಡ್ಡ ಬದಲಾವಣೆಯ ಪ್ರತಿಯೊಂದು ಅಂಶವನ್ನು ಬಿಡಿಸಿ ನೋಡೋಣ. ಮೊದಲಿಗೆ ಇದನ್ನ ಯಾಕೆ ಒಂದು ಕ್ರಾಂತಿಕಾರಕ ಬದಲಾವಣೆ ಅಂತ ಕರೀತಿದ್ದಾರೆ, ಆಮೇಲೆ ಈ ಹೊಸ ಎರಡು ಸ್ಲ್ಯಾಬ್ ಸಿಸ್ಟಮ್ ಅಂದ್ರೆ ಏನು, ಯಾವೆಲ್ಲ ವಸ್ತುಗಳು ಕಂಪ್ಲೀಟ್ ಆಗಿ ಟ್ಯಾಕ್ಸ್ ಫ್ರೀ ಆಗಿವೆ, ನಮ್ಮ ದಿನಬಳಕೆಯ ವಸ್ತುಗಳ ಬೆಲೆ ಎಷ್ಟು ಕಮ್ಮಿಯಾಗ್ಲಿದೆ, ಜೊತೆಗೆ ಹೊಸದಾಗಿ ಬಂದಿರೋ ಆ 40% ಟ್ಯಾಕ್ಸ್ ಕಥೆ ಏನು, ಮತ್ತು ಕೊನೆಯದಾಗಿ ಇದೆಲ್ಲ ಸೇರಿ ನಮ್ಮ ಆರ್ಥಿಕತೆಯ ಮೇಲೆ ಯಾವ ಪರಿಣಾಮ ಬೀರಬಹುದು, ಎಲ್ಲವನ್ನೂ ವಿವರವಾಗಿ ಚರ್ಚಿಸೋಣ.
ಹಾಗಾದ್ರೆ ಮೊದಲನೇ ಭಾಗಕ್ಕೆ ಬರೋಣ. ಯಾಕೆ ಈ ಬದಲಾವಣೆಯನ್ನ ಒಂದು ಕ್ರಾಂತಿಕಾರಕ ನಡೆ ಅಂತ ಕರೆಯಲಾಗ್ತದೆ?
ಇತ್ತೀಚೆಗೆ ನಡೆದ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಮೂಲಗಳ ಪ್ರಕಾರ ಇದೊಂದು ಕ್ರಾಂತಿಕಾರಕ ನಿರ್ಧಾರ, ದೇಶಕ್ಕೆ ಒಂದು ಬಂಪರ್ ಗಿಫ್ಟ್ ಅಂತ ಬಣ್ಣಿಸಲಾಗ್ತಿದೆ. ಎಲ್ಲಕ್ಕಿಂತ ವಿಶೇಷ ಏನಂದ್ರೆ, ಎಲ್ಲಾ ರಾಜ್ಯಗಳ ಪ್ರತಿನಿಧಿಗಳು ಯಾವುದೇ ವಿರೋಧ ವ್ಯಕ್ತಪಡಿಸದೆ ಸರ್ವಾನುಮತದಿಂದ ಇದಕ್ಕೆ ಓಕೆ ಅಂದಿದ್ದಾರೆ.
ಓಕೆ, ಈ ಇಡೀ ಬದಲಾವಣೆಯ ಪ್ರಮುಖ ಅಂಶ, ಅದರ ಕೇಂದ್ರಬಿಂದು ಅಂದ್ರೇನೆ ಈ ಹೊಸ ತೆರಿಗೆ ರಚನೆ, ಅದೇ ಎರಡು ಸ್ಲ್ಯಾಬ್ ವ್ಯವಸ್ಥೆ.
ಮೊದಲು ಹೇಗಿತ್ತು? 5%, 12%, 18% ಮತ್ತೆ 28% ಅಂತ ನಾಲ್ಕು ಬೇರೆ ಬೇರೆ ಸ್ಲ್ಯಾಬ್ಗಳಿದ್ವು. ಈಗ ಆ 12% ಮತ್ತು 28% ಸ್ಲ್ಯಾಬ್ಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಅಂದ್ರೆ ಇನ್ನು ಮುಂದೆ ಕೇವಲ 5% ಮತ್ತು 18% ಈ ಎರಡೇ ಸ್ಲ್ಯಾಬ್ಗಳು ಇರುತ್ತೆ. ಇದ್ರಿಂದ ಪೂರ್ತಿ ಸಿಸ್ಟಮ್ ಸಿಕ್ಕಾಪಟ್ಟೆ ಸರಳವಾಗುತ್ತೆ.
ಆದ್ರೆ ನಿಲ್ಲಿ, ಇಲ್ಲಿ ಇನ್ನೊಂದು ವಿಶೇಷ ದರ ಇದೆ, ಅದು 40%. ಇದನ್ನ ಅಧಿಕೃತವಾಗಿ ಸ್ಲ್ಯಾಬ್ ಅಂತ ಕರೆಯಲ್ಲ, ಬದಲಾಗಿ ಇದೊಂದು ವಿಶೇಷ ತೆರಿಗೆ. ಇದು ಐಷಾರಾಮಿ ವಸ್ತುಗಳು ಅಂದ್ರೆ ಲಕ್ಸುರಿ ಗೂಡ್ಸ್ ಮತ್ತೆ ಆರೋಗ್ಯಕ್ಕೆ ಹಾನಿಕಾರಕವಾದ ವಸ್ತುಗಳ ಮೇಲೆ ಮಾತ್ರ ಬೀಳುತ್ತೆ.
ಸರಿ, ಈಗ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರೋ ವಿಷಯಕ್ಕೆ ಬರೋಣ. ಯಾವೆಲ್ಲ ವಸ್ತುಗಳ ಮೇಲೆ ಇನ್ನು ಮುಂದೆ ₹1 ಕೂಡ ಜಿಎಸ್ಟಿ ಇರೋದಿಲ್ಲ? ಈ ಲಿಸ್ಟ್ ನೋಡಿ, ಇದು ನಿಜಕ್ಕೂ ದೊಡ್ಡ ಸುದ್ದಿ. ಲೈಫ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಗಳ ಮೇಲೆ ಮೊದಲು 18% ಟ್ಯಾಕ್ಸ್ ಇತ್ತು, ಈಗದು ಝೀರೋ. ಅದೇ ರೀತಿ ಕ್ಯಾನ್ಸರ್ ಔಷಧಿಗಳಂತಹ ಜೀವರಕ್ಷಕ ಔಷಧಿಗಳಿಗೂ ಸಂಪೂರ್ಣ ವಿನಾಯಿತಿ ಸಿಕ್ಕಿದೆ. ಅಷ್ಟೇ ಅಲ್ಲ, ಮಕ್ಕಳ ಸ್ಕೂಲ್ ನೋಟ್ಬುಕ್, ಪೆನ್ಸಿಲ್ ಅಂತಹ ವಸ್ತುಗಳು ಮತ್ತು ಪನೀರ್, ಬ್ರೆಡ್, ಚಪಾತಿ ಅಂತಹ ದಿನನಿತ್ಯದ ಆಹಾರ ಪದಾರ್ಥಗಳ ಮೇಲಿನ ತೆರಿಗೆಯನ್ನು ಕೂಡ ಶೂನ್ಯಕ್ಕೆ ಇಳಿಸಲಾಗಿದೆ.
ನೋಡಿ, ಇನ್ಶೂರೆನ್ಸ್ ಪಾಲಿಸಿಗಳನ್ನ 0% GST ಅಡಿಯಲ್ಲಿ ತಂದಿರೋದು ಬಹಳ ದೊಡ್ಡ ಲಾಭ ಅಂತ ಮೂಲಗಳು ಹೇಳ್ತೇವೆ. ಯಾಕಂದ್ರೆ ಇದು ಗ್ರಾಹಕರ ಮೇಲಿನ ಒಂದು ದೊಡ್ಡ ಖರ್ಚನ್ನೇ ಕಡಿಮೆ ಮಾಡುತ್ತೆ. ಉದಾಹರಣೆಗೆ, ಮೊದಲು 50,000 ರೂಪಾಯಿ ಪ್ರೀಮಿಯಂ ಇದ್ರೆ ಅದರ ಮೇಲೆ ಟ್ಯಾಕ್ಸ್ ಸೇರಿಸಿ ಕಟ್ಟಬೇಕಿತ್ತು. ಈಗ ಕೇವಲ 50,000 ಕಟ್ಟಿದ್ರೆ ಸಾಕು. ಓಕೆ, ಟ್ಯಾಕ್ಸ್ ಫ್ರೀ ವಸ್ತುಗಳಾಯ್ತು. ಈಗ ಇನ್ನು ಯಾವೆಲ್ಲ ದಿನಬಳಕೆ ವಸ್ತುಗಳ ಬೆಲೆ ಇಳಿದು ನಮ್ಮ ಜೇಬಿಗೆ ಸ್ವಲ್ಪ ಹಗುರವಾಗಲಿದೆ ನೋಡೋಣ.
ನಾವು ಪ್ರತಿದಿನ ಬಳಸೋ hair oil, shampoo, toothpaste, soap ಈ ಥರದ ವಸ್ತುಗಳ ಮೇಲೆ ಮೊದಲು 18% ಟ್ಯಾಕ್ಸ್ ಇತ್ತು. ಅದೀಗ ನೇರವಾಗಿ 5%ಗೆ ಇಳಿದಿದೆ. ಇದು ನಗರ ಪ್ರದೇಶದವರಿಗೆ ಲಾಭವಾದರೆ ಹಳ್ಳಿಗಳ ಕಡೆಗೂ, ಅಂದ್ರೆ ಕೃಷಿ ವಲಯಕ್ಕೂ ಒಳ್ಳೆ ಸುದ್ದಿ ಇದೆ. ಟ್ರ್ಯಾಕ್ಟರ್ ಟೈರ್ಗಳು, ಅದರ ಸ್ಪೇರ್ ಪಾರ್ಟ್ಸ್ ಮೇಲಿನ ತೆರಿಗೆ ಇಳಿಕೆ ರೈತರ ಮೇಲಿನ ಹೊರೆಯನ್ನ ಕಡಿಮೆ ಮಾಡೋ ಗುರಿ ಹೊಂದಿದೆ.
ಇಷ್ಟೇ ಅಲ್ಲ, ಲಿಸ್ಟು ಇನ್ನೂ ಇದೆ. ಬೆಣ್ಣೆ, ತುಪ್ಪ, ಚೀಸ್ನಂತಹ ಡೈರಿ ಪ್ರಾಡಕ್ಟ್ಸ್, ಅಡಿಗೆ ಮನೆಯ ಪಾತ್ರೆಗಳು, ಮಕ್ಕಳ ಡೈಪರ್ಗಳು, ಬೈಸಿಕಲ್ಗಳು ಇವೆಲ್ಲವೂ 12%ನಿಂದ 5% ಸ್ಲ್ಯಾಬ್ಗೆ ಬಂದಿವೆ. ಇದರ ಜೊತೆಗೆ ರೈತರು ಬಳಸುವ ಹನಿ ಮತ್ತು ತುಂತುರು ನೀರಾವರಿ ಉಪಕರಣಗಳ ಮೇಲಿನ ತೆರಿಗೆ ಕೂಡ ಕಡಿಮೆಯಾಗಿದೆ.
ಇನ್ನು ವಾಹನಗಳ ವಿಷಯಕ್ಕೆ ಬಂದ್ರೆ ಇಲ್ಲೂ ಬೆಲೆ ಇಳಿಕೆಯಾಗಲಿದೆ. ಮುಖ್ಯವಾಗಿ ಮಿಡಲ್ ಕ್ಲಾಸ್ ಜನರಿಗೆ ಇದು ಖುಷಿ ಸುದ್ದಿ. 1200 ಸಿಸಿಗಿಂತ ಕಡಿಮೆ ಇಂಜಿನ್ ಇರೋ ಪೆಟ್ರೋಲ್ ಕಾರುಗಳು ಮತ್ತು 1500 ಸಿಸಿಗಿಂತ ಕಡಿಮೆ ಇಂಜಿನ್ ಇರೋ ಡೀಸೆಲ್ ಕಾರುಗಳು ಮೊದಲು 28% ಸ್ಲ್ಯಾಬ್ನಲ್ಲಿದ್ವು, ಈಗ ಅವು 18% ಸ್ಲ್ಯಾಬ್ಗೆ ಬರ್ತಿವೆ. ಹಾಗೆಯೇ 350 ಸಿಸಿಗಿಂತ ಕಡಿಮೆ ಇಂಜಿನ್ ಇರೋ ಬೈಕ್ಗಳು, ಆಟೋಗಳು ಮತ್ತು ಗೂಡ್ಸ್ ಗಾಡಿಗಳ ಬೆಲೆಯೂ ಕಡಿಮೆಯಾಗಲಿದೆ.
ಸರಿ, ಒಂದು ಕಡೆ ಇಷ್ಟೆಲ್ಲ ವಸ್ತುಗಳ ಬೆಲೆ ಕಮ್ಮಿ ಆಗ್ತಿದ್ರೆ ಇನ್ನೊಂದು ಕಡೆ ಕೆಲವು ವಸ್ತುಗಳು ದುಬಾರಿಯಾಗ್ಲಿವೆ. ಆ 40% ಟ್ಯಾಕ್ಸ್ ವ್ಯಾಪ್ತಿಗೆ ಯಾವುದೆಲ್ಲ ಬರುತ್ತೆ ಅಂತ ನೋಡೋಣ.
ಹಾಗಾದ್ರೆ ಯಾವುದು ಹೆಚ್ಚು ದುಬಾರಿಯಾಗ್ಲಿದೆ? ತಂಬಾಕು ಉತ್ಪನ್ನಗಳು ಅಂದ್ರೆ ಸಿಗರೇಟ್, ಪಾನ್ ಮಸಾಲ, ಗುಟ್ಕಾ, ಇನ್ನು 1200 ಸಿಸಿಗಿಂತ ದೊಡ್ಡ ಪೆಟ್ರೋಲ್ ಎಂಜಿನ್ ಮತ್ತೆ 1500 ಸಿಸಿಗಿಂತ ದೊಡ್ಡ ಡೀಸೆಲ್ ಎಂಜಿನ್ ಇರೋ ಐಷಾರಾಮಿ ಕಾರುಗಳು, ಜೊತೆಗೆ 350 ಸಿಸಿಗಿಂತ ಜಾಸ್ತಿ ಕೆಪಾಸಿಟಿ ಇರೋ ಹೈ ಎಂಡ್ ಬೈಕುಗಳು. ಅಷ್ಟೇ ಅಲ್ಲ, ರಿವಾಲ್ವರ್, ಪಿಸ್ಟೋಲ್ಗಳಂತಹ ಆಯುಧಗಳು ಮತ್ತು ಬೆಟ್ಟಿಂಗ್, ಕ್ಯಾಸಿನೋ, ಜೂಜಾಟ, ಲಾಟ್ರಿ ಮೇಲೂ ಈ ಹೆಚ್ಚಿನ ತೆರಿಗೆ ಬೀಳಲಿದೆ.
ಈ ಎಲ್ಲ ಅಂಕಿಅಂಶಗಳ ಆಚೆಗೆ ಇದರ ದೊಡ್ಡ ಚಿತ್ರಣವೇನು? ಈ ಬದಲಾವಣೆಗಳು ನಮ್ಮ ದೇಶದ ಆರ್ಥಿಕತೆಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು? ಅದಕ್ಕೂ ಮುನ್ನ ಒಂದು ಪ್ರಮುಖ ಮಾಹಿತಿ. ಈ ಎಲ್ಲಾ ಹೊಸ ತೆರಿಗೆ ದರಗಳು ಜಾರಿಗೆ ಬರುವ ದಿನಾಂಕ ಸೆಪ್ಟೆಂಬರ್ 22.
ಸೊ ಸೆಪ್ಟೆಂಬರ್ 22ರಿಂದ ಜಾರಿಗೆ ಬರುವ ಈ ಬದಲಾವಣೆಗಳ ಹಿಂದಿನ ಉದ್ದೇಶವೇನು? ಮೊದಲೇದಾಗಿ ಮಧ್ಯಮ ವರ್ಗಕ್ಕೆ ನೇರವಾಗಿ ಅನುಕೂಲ ಮಾಡುವುದು. ದಿನಬಳಕೆ ವಸ್ತುಗಳ ಬೆಲೆ ಇಳಿದಾಗ ಜನರ ಕೊಳ್ಳುವ ಶಕ್ತಿ ಹೆಚ್ಚಾಗತ್ತೆ. ಇದು ಆರ್ಥಿಕತೆಗೆ ಒಂದು ರೀತಿಯ ಬೂಸ್ಟ್ ನೀಡುತ್ತೆ ಅನ್ನೋದು ಸರ್ಕಾರದ ನಿರೀಕ್ಷೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಎಕನಾಮಿಕ್ ಲಾಜಿಕ್ ಇದೆ. ಟ್ಯಾಕ್ಸ್ ರೇಟ್ ಕಮ್ಮಿ ಮಾಡಿದ್ರೂ ಜನ ಜಾಸ್ತಿ ಖರೀದಿ ಮಾಡಿದ್ರೆ ಮಾರಾಟದ ಪ್ರಮಾಣ ಹೆಚ್ಚಾಗಿ ಒಟ್ಟಾರೆ ಟ್ಯಾಕ್ಸ್ ಕಲೆಕ್ಷನ್ ಸ್ಥಿರವಾಗಿರ್ಬೋದು ಅಥವಾ ಹೆಚ್ಚಾಗ್ಲೂಬಹುದು. ಇದು ದೇಶೀಯ ಬಳಕೆಯನ್ನು ಪ್ರೋತ್ಸಾಹಿಸುವ ಒಂದು ದೊಡ್ಡ ಹೆಜ್ಜೆ.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ. ಈ ರೀತಿ ತೆರಿಗೆಯನ್ನ ಸರಳಗೊಳಿಸಿ ಬೆಲೆಗಳನ್ನೇ ಕಡಿಮೆ ಮಾಡಿರೋದು ನಿಜವಾಗ್ಲೂ ನಮ್ಮ ಆರ್ಥಿಕತೆಗೆ ಒಂದು ದೊಡ್ಡ ಉತ್ತೇಜನ ನೀಡುತ್ತಾ? ಇದರ ದೀರ್ಘಕಾಲೀನ ಪರಿಣಾಮಗಳು ಏನಾಗಿರಬಹುದು? ಕಾದು ನೋಡ್ಬೇಕಿದೆ.